ಚಿರತೆಗಳು ಜನವಸತಿ ಪ್ರದೇಶಕ್ಕೆ ಬಂದಾಗ ಕೆಲವು ಸರಳ ವಿಧಾನಗಳನ್ನು ಪಾಲಿಸಿದರೆ ಜನ ಮತ್ತು ಪ್ರಾಣಿಗಳಿಗೆ ಆಗುವಂತಹ ತೊಂದರೆಗಳನ್ನು ಕಡಿಮೆಗೊಳಿಸಬಹುದು. ಅವು ಏನು ಅಂತ ನೋಡೋಣ ಬನ್ನಿ. ಚಿರತೆಗಳು ತೋಟ, ಗದ್ದೆಯ ಪಕ್ಕದ ಕೊಟ್ಟಿಗೆಗಳಲ್ಲಿ ಕಂಡುಬಂದಾಗ ಅದಕ್ಕೆ ಯಾವುದೇ ತೊಂದರೆ ಕೊಡದೆ ಬಿಟ್ಟರೆ ಕತ್ತಲಾಗುತ್ತಿದ್ದಂತೆ ಅವು ಹೊರಟು ಹೋಗುತ್ತವೆ. ಚಿರತೆಗಳನ್ನು ಪ್ರಚೋದಿಸುವಂತಹ ಯಾವುದೇ ಕೆಲಸವನ್ನು ಮಾಡಬಾರದು. ಚಿರತೆಗಳು ಆಹಾರಕ್ಕಾಗಿ ನಾಯಿ, ಕುರಿ, ಹಸುಗಳು ಮುಂತಾದ ಪ್ರಾಣಿಗಳನ್ನು ಹುಡುಕಿಕೊಂಡು ಊರಿಗೆ ಬರುತ್ತವೆ. ಅವುಗಳನ್ನು ರಾತ್ರಿ ಸಮಯದಲ್ಲಿ ಸುರಕ್ಷಿತವಾಗಿ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿರಬೇಕು. ಇನ್ನು ಚಿರತೆಗಳು ಬಾವಿಯಲ್ಲಿ ಬಿದ್ದಿದ್ದರೆ ತೆಂಗಿನ ನಾರು ಕಟ್ಟಿರುವಂತಹ ಏಣಿಯನ್ನು ಬಾವಿಗೆ ಇಳಿಸಿ ಬಿಟ್ಟುಬಿಡಿ. ಬಾವಿಯ ಸುತ್ತ ಯಾರೂ ಇಲ್ಲದಿದ್ದರೆ ಪ್ರಾಣಿಯು ಯಾರಿಗೂ ತೊಂದರೆ ಕೊಡದೆ ಏಣಿಯನ್ನು ಏರಿ ಕಾಡಿಗೆ ಹಿಂದಿರುಗುತ್ತದೆ. ಇನ್ನು ಬಾವಿ ತುಂಬ ಆಳವಾಗಿದ್ದು ಅಥವಾ ಬಾವಿಯಲ್ಲಿ ತುಂಬ ನೀರಿದ್ದಲ್ಲಿ ಸ್ಥಳೀಯ ಅರಣ್ಯಾಧಿಕಾರಿಗಳು ಅಥವಾ ಅರಣ್ಯ ಸಹಾಯವಾಣಿ ಸಂಖ್ಯೆ 1926ಗೆ ಕರೆ ಮಾಡಿ ತಿಳಿಸಬೇಕಾಗಿರುತ್ತದೆ. ಚಿರತೆಗಳು ಜನವಸತಿ ಪ್ರದೇಶಕ್ಕೆ ಬಂದಾಗ ಹೆಚ್ಚು ಜನ ಸೇರಿದರೆ ಗಾಬರಿಗೊಂಡಂತಹ ಪ್ರಾಣಿಯಿಂದ ಜನರಿಗೆ ಮಾರಣಾಂತಿಕ ಗಾಯವಾಗಬಹುದು ಹಾಗೂ ಅದನ್ನು ಕೊಲ್ಲಬೇಕಾದ ಸಂದರ್ಭ ಬರಬಹುದು. ಆದ್ದರಿಂದ ಅಲ್ಲಿ ಜನ ಸೇರುವುದನ್ನು ತಡೆಗಟ್ಟಬೇಕಾಗುತ್ತದೆ ಹಾಗೂ ತಕ್ಷಣ ಸ್ಥಳೀಯ ಅರಣ್ಯ ಸಿಬ್ಬಂದಿಗಳಿಗೆ ಕರೆ ಮಾಡಿ ವಿಷಯವನ್ನು ಮುಟ್ಟಿಸಬೇಕಾಗಿರುತ್ತದೆ. ಈ ಎಲ್ಲ ಸರಳ ವಿಧಾನಗಳನ್ನು ಪಾಲಿಸೋದ್ರಿಂದ ಚಿರತೆಗಳು ಎದುರಾದಾಗ ಆಗಬಹುದಂತಹ ಅಪಾಯವನ್ನು ಸ್ವಲ್ಪ ಮಟ್ಟಿಗೆ ತಡೆಗಟ್ಟಬಹುದಾಗಿರುತ್ತದೆ. ಪ್ರತಿ ವರ್ಷ ಮೇ ತಿಂಗಳ 3ನೇ ತಾರೀಕನ್ನು ವಿಶ್ವ ಚಿರತೆಗಳ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಚಿರತೆಗಳು ಜಾಗತಿಕವಾಗಿ ಎದುರಿಸುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸುವುದು, ಜನರಲ್ಲಿ ಚಿರತೆಗಳ ಬಗ್ಗೆ ಇರುವಂತಹ ತಪ್ಪು ನಂಬಿಕೆಗಳನ್ನು ಹೋಗಲಾಡಿಸಿ ಚಿರತೆಗಳ ಇರುವಿಕೆಯು ಪರಿಸರದಲ್ಲಿ ಎಷ್ಟು ಮಹತ್ವವನ್ನು ಹೊಂದಿದೆ ಅನ್ನೋದನ್ನು ಜನರಿಗೆ ಸಾರುವುದು ಇದರ ಮುಖ್ಯ ಉದ್ದೇಶವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ BioWEB ಚಾನಲ್ಗೆ.